ಎಲ್ಲ ಗೊತ್ತಿತ್ತು, ಎಲ್ ಎಲ್ ಬಿ ಏ ಅದೆಲ್ಲ ಗೊತ್ತಿದೆ. ನೀವು ಹಳೆ ಹಳೆ ಶಾಲೆ ಇದೆ ನಿಮ್ಗೆಲ್ಲ ಇದೆ. ಎಲ್ಲ ಆತ್ಮೀಯ ರೈತ ಬಾಂಧವರೇ, ಇವತ್ತು ಹುಕ್ಕೇರಿ ಮಠದಲ್ಲಿ ಪರಮಪೂಜ್ಯ ಸದಾಶಿವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಪ್ರಮುಖ ಮಠದ ಎಲ್ಲ ಪರಮ ಪೂಜ್ಯರು ಬಂದಿದ್ದಾರೆ. ಇದೊಂದು ಅಭೂತಪೂರ್ವವಾಗಿರುವಂತಹ ಒಂದು ಸನ್ನಿವೇಶ. ಅವರಿಗೆ ಅವರ ಪಾದಕ್ಕೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಸಭೆಗೆ ನಮ್ಮ ಜನಪ್ರತಿನಿಧಿಗಳು, ಶಾಸಕ ಮಿತ್ರರೆಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ಉಪ ಸಭಾಪತಿಗಳು ಆತ್ಮೀಯರಾದಂತಹ ರುದ್ರಪ್ಪ ಲಮಾಣಿಯವರು, ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ನನ್ನ ಆತ್ಮೀಯ ಸ್ನೇಹಿತರಾದಂತಹ ಬಸವರಾಜ ಶಿವಣ್ಣವರು, ಇನ್ನೊಬ್ಬ ಯುವ ಮಿತ್ರರಾದಂತಹ ಮಾನ್ಯವರು, ಇನ್ನೊಬ್ಬ ಆತ್ಮೀಯರಾದಂತಹ ಪಠಾಣವರು ಹಾಗೂ ಹಿರೇಕೆರೂರು ಶಾಸಕರು ಆತ್ಮೀಯರಾದಂತಹ ಬಣಕಾರವರು, ನಮ್ಮ ಆತ್ಮೀಯ ಸಹೋದರರಂತಹ ಸೋಮಣ್ಣವರು, ನಮ್ಮ ಶಿವರಾಜ್ ಸಜ್ಜನ್ ಅವರು, ವಿರೂಪಣ್ಣ ಬಳ್ಳಾರಿಯವರು ಹಾಗೂ ಇತರ ಎಲ್ಲ ಗಣ್ಯರು ವೇದಿಕೆ ಮೇಲಿದ್ದಾರೆ. ಅಷ್ಟೇ ಮಹತ್ವದ ಒಂದು ಸಾರ್ವಜನಿಕ ಜೀವನದಲ್ಲಿರುವಂತಹ ಎಲ್ಲ ರೈತ ಸಂಘದ ಅಧ್ಯಕ್ಷರು ನಮ್ಮ ಮಲ್ಲಿಕಾರ್ಜುನ್ ಅವರ ಮತ್ತು ನಮ್ಮ ರಾಮಣ್ಣವರ ನೇತೃತ್ವದಲ್ಲಿ, ರಾಮಣ್ಣವರ ಅಧ್ಯಕ್ಷತೆಯಲ್ಲಿ, ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ನಾವೆಲ್ಲ ಈಗ ಸೇರಿದ್ದೀರಿ. ನಿಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳುತ್ತಾ, ನೀರು ಯಾರಿಗೆ ಸೇರಿದೆ? ಇದು ಮೂಲಭೂತ ಪ್ರಶ್ನೆ. ನೀರು ಒಂದು ಸರ್ಕಾರಕ್ಕೆ ಸೇರಿದೆಯೋ, ಒಂದು ವ್ಯಕ್ತಿಗೆ ಸೇರಿದೆಯೋ, ಒಂದು ಸಂಘಟನೆಗೆ ಸೇರಿದೆಯೋ ಅಥವಾ ಸಮುದಾಯಗಳಿಗೆ ಸೇರಿದೆಯೋ? ಈ ವಿಚಾರ ಬರೀ ನಮ್ಮ ಜಿಲ್ಲೆಗೆ ಅಥವಾ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಸಂಬಂಧ ಅಲ್ಲ. ಈ ವಿಚಾರ ಹಲವಾರು ವರ್ಷದಿಂದ ಇಡೀ ಜಗತ್ತನ್ನೇ ಕಾಡ್ತಿರುವಂತ, ನಮಗೆ ನಮ್ಮ ನೀರಿನ ಹಕ್ಕು ಅಂತ ನಾವು ಅಂತೀವಿ, ಅವ್ರ ನೀರಿನ ಹಕ್ಕು ಅಂತ ಅವರು. ಹಂಗಾರೆ ಹಕ್ಕು ಯಾರ್ದು?
ನಿಸರ್ಗ ವಿಪುಲವಾಗಿ ಎಲ್ಲವನ್ನು ಕೂಡ ಕೊಡ್ತದೆ. ಮನುಷ್ಯ ಜನ್ಮ ಅದಕ್ಕೆ ಎಷ್ಟು ಬೇಕೋ ಎಲ್ಲ ಸಹಕಾರವನ್ನ ನಿಸರ್ಗ ಕೊಡ್ತದೆ. ಆ ಕೊಟ್ಟಿರುವಂತಹ ನಿಸರ್ಗವನ್ನು ಹಂಚಿಕೊಳ್ಳಲು ನಾವು ಕಾದಾಡ್ತಾ ಇದ್ದೇವೆ. ಇವಾಗ ಜಗತ್ತಿನಲ್ಲಿ ನಾವು ನೋಡ್ತೇವೆ, ಆಯಿಲಿಗಾಗಿ ಅಂದ್ರೆ ಎಣ್ಣೆಗಾಗಿ, ಎಣ್ಣೆ ಅಂದ್ರೆ ನಮ್ಮ ಎಣ್ಣೆ ನಮ್ಮ ಬೇರೆ ವಾಹನ ಬಳಕೆ ಹಾಕುವಂತ ಎಣ್ಣೆಗೆ ಮತ್ತು ಇತರ ಇಂಜಿನ್ಗಳ ಬಳಕೆ ಹಾಕುವಂತ ಎಣ್ಣೆಗೆ ಇವತ್ತು ಜಗತ್ತಿನಲ್ಲಿ ಯುದ್ಧ ನಡೀತಾ ಇದೆ. ಅಮೆರಿಕ ವೆನೆಜುವೆಲಾ ಮೇಲೆ ಯಾಕೆ ಹೋಯ್ತು, ಇರಾನ್ ಮೇಲೆ ಯಾಕೆ ಮಾಡ್ತಾ ಇದೆ, ರಷ್ಯಾ ಉಕ್ರೇನ್ ಮೇಲೆ ಯಾಕೆ ಮಾಡ್ತು, ಇದೆಲ್ಲ ಕಾರಣ ಎನರ್ಜಿ. ಎನರ್ಜಿ ಅಂದ್ರೆ ಆಯಿಲ್. ಆದ್ರೆ ತಜ್ಞರು ಹೇಳ್ತಾರೆ, ಇವತ್ತು ಎಣ್ಣೆಗಾಗಿ ಯುದ್ಧ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ನೀರಿಗಾಗಿ ಯುದ್ಧ ನಡೀತಾ ಇದೆ ಅಂತ ಒಂದು ಪರಿಸ್ಥಿತಿ ಇವತ್ತು ಜಗತ್ತಿನಲ್ಲಿದೆ. ಯಾಕಂದ್ರೆ ನಾವು ನೀರಿನ ಮಹತ್ವವನ್ನು ನಾವು ಅರ್ಥ ಮಾಡಿಕೊಳ್ಳದಿದ್ದಾಗ ಇಂಥದ್ದು ಎಲ್ಲ ದೇಶಕ್ಕೆ ಬರ್ತದೆ. ಕೇವಲ ಒಂದು ಮೂವತ್ತೈದು ವರ್ಷದ ಹಿಂದೆ ಭಾರತ ಮೂರು ಝೋನ್ಗಳು, green, yellow, red. Bharat yellow zone ಅಲ್ಲಿ, ಐವತ್ತು ವರ್ಷದ ಗ್ರೀನ್ ಝೋನ್ ಅಲ್ಲಿ. ಆದ್ರೆ ಇವತ್ತು ರೆಡ್ ಝೋನ್ ಬಂದಿದೆ. ರೆಡ್ ಝೋನ್ ಬಂದಿದೆ ಅಂದ್ರೆ ನೀರಿನ ಕೊರತೆ ಇದೆ, ಡೆಫಿಸಿಟ್ ಇದೆ. India is a water deficit country. ಕೊರತೆ ಇದೆ. ಈ ಕೊರತೆಯನ್ನ ನೀಗಿಸುವ ಸಲುವಾಗಿ ಹಲವಾರು ವರ್ಷಗಳ ಚಿಂತನೆ ಇದ್ರೂ ಕೂಡ ಸರ್ಕಾರ ಮಟ್ಟದಲ್ಲಿ ಅದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ. ನದಿ ಜೋಡಣೆ ಬಗ್ಗೆ ಬಹಳ ದೊಡ್ಡ ಪ್ರಮಾಣದ ಚರ್ಚೆ ಅವಕಾಶ ಆಯಿತು. ಮಂಜುನಾಥ್ ಕುನ್ನೂರ್ ಅವರು ಹೇಳಿದಂಗೆ ಹಿಮಾಲಯ ತಪ್ಪಲಲ್ಲಿರುವಂತಹ ಗಂಗಾ, ಜಮುನಾ, ಸರಸ್ವತಿ ಅವುಗಳು, ಈ ಭಾಗದಲ್ಲಿ ಗೋದಾವರಿ, ಕೃಷ್ಣ, ಕಾವೇರಿ ಇತರ ನದಿಗಳು, ಇದರ ಜೋಡಣೆಯ ಚಿಂತನೆ ಆಯಿತು. ಎರಡು ಕಡೆಯಿಂದ ಮಾಡಬೇಕೆನ್ನುವಂತ ಸ್ಥೂಲವಾಗಿರುವಂತಹ ಯೋಜನೆ, ಅಂದ್ರೆ ಪ್ರಿಲಿಮಿನರಿ ಯೋಜನೆಗಳನ್ನ, ಪ್ರಿಲಿಮಿನರಿ ರಿಪೋರ್ಟ್ಸ್ಗಳನ್ನ ಮಾಡ್ತಾರೆ. ಸಾಕಷ್ಟು ಬದಲಾವಣೆ ಆಗಿದೆ. ಹಿಮಾಲಯದಲ್ಲೂ ಬದಲಾವಣೆ ಆಗಿದೆ, ಇಲ್ಲೂ ಬದಲಾವಣೆ ಆಗಿದೆ. ಯಾಕಂದ್ರೆ ನಾವು ಅನ್ಕೊಂಡಂಗಾಗಲ್ಲ. ನಾವು ಯಾವುದೋ ಮ್ಯಾಪಲ್ಲಿ ನೋಡಿ ಇಲ್ಲಿಂದ ಇಲ್ಲಿ ನೀರು ತರ್ಬೋದು ಅಂತ ಅಷ್ಟು ಸುಲಭ. ಹಳ್ಳ ಗುಡ್ಡಗಳು, ನೀರಿನ ತರುವಂತಹ ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ. ಅಷ್ಟು ಸುಲಭವಾಗಿ ಆಗೋ ಮಾತಲ್ಲ. ಅದಕ್ಕಾಗಿ ಯೋಜನೆಗಳನ್ನ ಸ್ವರೂಪವನ್ನು ಬದಲಾವಣೆ ಆಗಿದೆ.
ದಕ್ಷಿಣ ಭಾರತದಲ್ಲಿ ಗೋದಾವರಿ, ಕೃಷ್ಣ, ಕಾವೇರಿ, ಮಹಾನದಿ. ಮಹಾನದಿ ಒರಿಸ್ಸಾದಿಂದ ಬರ್ತದೆ, ಗೋದಾವರಿ ಮಧ್ಯಪ್ರದೇಶದಿಂದ ಬರ್ತದೆ, ಈ ಕಡೆ ಕೃಷ್ಣ ಮಹಾರಾಷ್ಟ್ರದಿಂದ ಬರ್ತದೆ, ಕಾವೇರಿ ನಮ್ಮ ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಈ ಎಲ್ಲ ನದಿಗಳ ಜೋಡಣೆ ಮಾಡೋ ಮುಖಾಂತರ ಸುಮಾರು ಐದು ನೂರಿಂದ ಒಂದು ಸಾವಿರ ಟಿ ಎಂ ಸಿ ನೀರು ಬರಬೇಕು ಅಂತ ಬೇರೆ ಬೇರೆ ಅಂದಾಜುಗಳಾಗಿವೆ. ನಮ್ಮ ಕರ್ನಾಟಕದ ಪಾಲು ಏನು ಅನ್ನುವಂಥ ಪ್ರಶ್ನೆ ಬಂದಾಗ ಬಹಳಷ್ಟು ಸಮಸ್ಯೆ ಇತ್ತು. ನಾನು ನೀರಾವರಿ ಸಚಿವರಿದ್ದಾಗ ಅದನ್ನು ನೋಡಿದಾಗ ಮೊದಲು ನೂರ ಇಪ್ಪತ್ತು ಟಿ ಎಂ ಸಿ ಇದ್ದಿದ್ದನ್ನು ಎಂಬತ್ನಾಲ್ಕು ಮಾಡಿದ್ರೆ, ಎಂಬತ್ನಾಲ್ಕು ಹದಿನಾಲ್ಕು, ನಾವು ಅಲ್ಲಿಗೆ ಒಪ್ಪಿಗೆಯನ್ನು ಕೊಡಲಿಲ್ಲ. ಈಗ ಸುಮಾರು ನಲವತ್ನಾಲ್ಕು ಟಿ ಎಂ ಸಿ ನೀರನ್ನು ಕೊಡ್ತೀವಿ ಅನ್ನುವಂಥದ್ದು ಈಗಿರುವಂಥದ್ದು. ಅದು ಕೂಡ ನಮ್ಗೆ ಸಾಕಾಗೋದಿಲ್ಲ. ಇನ್ನೊಂದು ನಲವತ್ತೈದರಿಂದ ಐವತ್ತು ಟಿ ಎಂ ಸಿ ಬೇಕನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಬೇಡಿಕೆ. ಅವತ್ತು ಇತ್ತು, ಇವತ್ತು ಇದೆ, ಇವತ್ತಿನ ಸರ್ಕಾರ ಕೂಡ ಅದೇ ಬೇಡಿಕೆ ಇಟ್ಟಿದೆ. ಈ ನಾಲ್ಕು ನದಿಯ ಜೋಡಣೆಯಲ್ಲಿ ನಮ್ಮ ಪಾಲು ಹೆಚ್ಚಾಗಬೇಕು ಅಂತ. ಅದರಲ್ಲಿ ಈ ಬೆಡ್ತಿ ವರದಾ ಧರ್ಮ ಜೋಡಣೆ ಇದು ನಮ್ಮ ರಾಜ್ಯದಿಂದ ನಮ್ಮ ರಾಜ್ಯದೊಳಗೇನೆ ಉಪಯೋಗ ಮಾಡಬೇಕಾಗಿರುವಂತಹದ್ದು. ಆಂಧ್ರಕ್ಕೆ ಹೋಗುವ ಪ್ರಶ್ನೆ ಇಲ್ಲ, ಆಂಧ್ರ ಇದಕ್ಕೆ ಕೇಳುವ ಅಧಿಕಾರ ಇಲ್ಲ ಅಂತ ಒಪ್ಪಂದ ಇದೆ. ಇದು ಆಂಧ್ರಕ್ಕೆ ಹೋಗಬಾರ್ದು ಅನ್ನೋ ಕಾರಣದಿಂದಲೇ ಆಂಧ್ರಕ್ಕೆ ಗೋದಾವರಿಯಿಂದ ಅಲ್ಲಿ ಕೋಲಾರ ಮುಖಾಂತರ ನೀರು ಕೊಡ್ತಾ ಇದೆ. ಹೀಗಾಗಿ ಅಂತಾರಾಜ್ಯ ನದಿಯ ಹಂಚಿಕೆ ಇದರಲ್ಲಿ ಆಗಲ್ಲ. ನಮ್ಮ ಪಾಲಿನ ಈ ಗೋದಾವರಿ, ಮಹಾನದಿ, ಕಾವೇರಿ, ಕೃಷ್ಣ ಹಂಚಿಕೆಯಲ್ಲಿ ನಮಗೇನು ಇಲ್ಲಿ ನಾವು ಹೆಚ್ಚುವರಿಯನ್ನ ಯಾವ್ದಾದ್ರು ಯೋಜನೆ ಪಡ್ಕೊಂಡ್ರೆ ಅದು ಆಂಧ್ರಕ್ಕೆ ಹೋದ್ರೆ ನಮ್ಮ ಪಾಲಿನ ಕೊರತೆಯನ್ನ ನೀಗಿಸ್ದಂಗೆ ಆಗುದಿಲ್ಲ. ಹೀಗಾಗಿ ಆಂಧ್ರಕ್ಕೆ ಬರುವಂತದ್ದು ಪಾಲು ಅವ್ರದ್ದು ಬೇರೆ, ನಮ್ದು ಪಾಲು ನಮ್ದು ಬೇರೆ. ಈ ತರದ ಒಂದು ಒಂದು ಕ್ಯಾಲ್ಕುಲೇಷನ್ ಅನ್ನ ಮಾಡಿ ಇವತ್ತು ಅದಕ್ಕೆ ಒಂದು ರೂಪುರೇಷೆಯನ್ನು ಕೊಟ್ಟಿದ್ದಾರೆ. ಇವತ್ತು ಕಾವೇರಿ ನಮ್ಮ ರಾಜ್ಯದಲ್ಲಿ ಹುಟ್ಟಿದೆ. ತಮಿಳುನಾಡು ಅಂತ ಹೇಳ್ತಾ ಇದ್ದಾರೆ. ದೊಡ್ಡ ಕೇಸ್ ಆಯ್ತು, ಐವತ್ತು ವರ್ಷ ಕೇಸ್ ಆಯ್ತು, ಸ್ವತಂತ್ರ ಪೂರ್ವದಿಂದಲೂ ಇತ್ತು. ಎರಡ್ ಸಾವಿರ ಹನ್ನೆರಡರಲ್ಲಿ ಅದಕ್ಕೊಂದು ಜಜ್ಮೆಂಟ್ ಬಂತು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದಕ್ಕೆ ನೋಟಿಫಿಕೇಶನ್ ಆಯ್ತು. ಆ ನೀರು ಕೊಡ್ಬೇಕಾಗ್ತದೆ, ನಾವು ಏಳ್ನೂರ ಮೂವತ್ತೊಂಬತ್ತು ಟಿ ಎಂ ಸಿ ನೀರು ಕೊಡ್ತೀವಿ.
ನಮ್ಮ ಊರಾಗ ಹುಟ್ಟಿದೆ, ನಮ್ಮ ರಾಜ್ಯದಾಗ ಹುಟ್ಟಿದೆ, ನಾವು ಕೊಡಲ್ಲ ಅನ್ನೋದು ಬರುದಿಲ್ಲ. ಮತ್ತು ನದಿ ಹರಿತದೆ. ಅತಿ ಹೆಚ್ಚು ಮಳೆ ಅಂದ್ರೆ ಎಲ್ಲ ಕಡೆ ಪ್ರವಾಹ ಆಗ್ತದೆ. ನಿಸರ್ಗ ತಂದೆ ಅದು ಬ್ಯಾಲೆನ್ಸ್ ಮಾಡ್ತಾರೆ. ಇವತ್ತು ಅವರು ನಮ್ಮ ಸೋದರರು, ಅವ್ರ ಬಗ್ಗೆ ನಮ್ಗೆ ಬಹಳ ಗೌರವ ಭಾವನೆ ಇದೆ. ಆದ್ರೆ ಆ ನದಿಯ ನೀರನ್ನ ಅವ್ರು ಹಿಡ್ಕೊಳ್ಳೋಕೆ ಸಾಧ್ಯನಾ? ಅವರು ಅಷ್ಟೇ ಪೂರ್ಣ ಉಪಯೋಗ ಮಾಡಕ್ ಸಾಧ್ಯನಾ? ವರ್ಧಾದಲ್ಲಿ ನೂರ ಅರವತ್ತು ಟಿ ಎಂ ಸಿ ನೀರಿದೆ. ವರ್ಧಾದಲ್ಲಿ ನೂರ ಅರವತ್ತು ಟಿ ಎಂ ಸಿ ನೀರಿದೆ. ಹೋಗ್ಲಿ, ಯಾವ್ದಾದ್ರು ಅಂತ ದೊಡ್ಡ ಯೋಜನೆ ಇದೆ, ಆ ಯೋಜನೆಗೆ ಏನಾದ್ರು ತೊಂದ್ರೆ, ಆ ಯೋಜನೆಗೆ ಏನಾದ್ರು ತೊಂದರೆ ಆಗುತ್ತಾ? ಇಲ್ಲ, ಯಾವುದೇ ಯೋಜನೆ ಇಲ್ಲ, ಅವ್ರ ತೊಂದರೆನೂ ಆಗೋದಿಲ್ಲ. ನಾವು ಎಷ್ಟು ನೀರನ್ನ ತಗೊಳ್ತೀವಿ? ನಾವು ತಗೊಳ್ಳೋದು ಮಳೆಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ತಗೊಳ್ಳೋದು. ಈಗ ಇರುವಂತ ಫಿಸಿಬಲ್ ರಿಪೋರ್ಟ್ ನಾನು ಹೇಳ್ತಾ ಇರೋದು, ನಾನು ನಾನು ಹೇಳ್ತಾ ಇಲ್ಲ, ಫಿಸಿಬಲ್ ರಿಪೋರ್ಟ್ ಏನಿದೆ ಅಂತ ಹೇಳ್ತಾ ಇರೋದು. ಎಷ್ಟು ತಗೊಳ್ತೀವಿ ಮಳೆಗಾಲದಲ್ಲಿ? ಟೆನ್ ಪರ್ಸೆಂಟ್, ಎಂಟರಿಂದ ಹತ್ತು ಪರ್ಸೆಂಟ್ ಅಷ್ಟು ಮಾತ್ರ ನೀರನ್ನು ನಾವು ತಗೊಳ್ತೀವಿ. ಈಗ ನದಿ ಒಳಗೆ ಹರಿಯುವಾಗ ಒಂದು ಕೊಡಪಾನ ನಾವು ನೀರು ತಗೊಂಡ್ರೆ ನದಿ ಏನು ಕಮ್ಮಿ ಆಗುತ್ತೆ. ನದಿ ತುಂಬಿ ಹರಿಯುವಾಗ ಒಂದು ಕೊಡಪಾನ ನಾವು ನೀರು ತಗೊಂಡ್ರೆ ನದಿ ಏನು ಕಡಿಮೆ ಆಗಲ್ಲ. ಆದ್ರೆ ಆ ಒಂದು ಒಂದು ಕೊಡಪಾನ ನೀರು ಯಾರು ತಗೊಂಡಿರ್ತಾರ ಅವ್ರದ್ದು ಅವ್ರದ್ದು ಅವ್ರ ಕುಟುಂಬದ್ದು ಬಾಯಾರಿಕೆ ಸಂಪೂರ್ಣವಾಗಿ ಈಡೇರ್ತದೆ, ಜೀವಗಳು ಬದುಕ್ತಾವೆ. ಇದು ವ್ಯತ್ಯಾಸ. ನಾವು ಕೇಳುವಂಥದ್ದು ನಮ್ಮ ಬದುಕಕ್ಕೆ, ಕುಡಿಯೋ ನೀರಿಗೆ, ದನಕರುಗಳಿಗೆ ನಮ್ಮ ಸ್ವಲ್ಪ ನೀರಾವರಿಗೆ ಅವಕಾಶವನ್ನು ಮಾಡಿಕೊಡ್ರಿ. ಅದರಿಂದ ನದಿಯಲ್ಲಿ ಒಂದು ಕೊಡಪ ನೀರು ತಗೊಳ್ತಾ ಇದ್ದೀವಿ, ಹೆಚ್ಚಿಂದಲ್ಲ, ಅದಕ್ಕೆ ಏನು ಆಗೋದಿಲ್ಲ. ಎರಡನೇ ಪ್ರಶ್ನೆ ಒಂದು ಪರಿಸರ. ಮೊದಲೇ ಯೋಜನೆ ಪ್ರಕಾರ ಡ್ಯಾಮ್ ಕಟ್ಟಬೇಕು, ಅದೆಲ್ಲ ಇತ್ತು, ಅದೆಲ್ಲ ಹೋಗಿದೆ. ಈಗ ನಿಮ್ಗೆ ಹಂಗೆ ಇನ್ಫಾರ್ಮೇಶನ್ ಹೇಳ್ಬೇಕಾದ್ರೆ, ಎರಡು ಕಡೆಯಿಂದ ನಾವು ನೀರು ತಗೊಳ್ತಾ ಇದ್ದೇವೆ. ಪಟ್ಟಣದ ಹಳ್ಳ ಮತ್ತು ಶಾಲ್ಮಲ ಹಳ್ಳ, ಇವೆರಡು ಕಡೆಯಿಂದ ನಾವು ನೀರನ್ನು ತಗೊಳ್ತಾ ಇದ್ದೇವೆ. ಈ ಎರಡು ಕಡೆಯಿಂದ ನೀರನ್ನ ತಗೊಂಡಾಗ ನಾವು ಯಾವ್ದು ಡ್ಯಾಮ್ ಕಟ್ತಾ ಇಲ್ಲ, ಬರೀ ಬ್ಯಾರೇಜ್ಗಳನ್ನು ಕಟ್ತಾ ಇದ್ದೀವಿ. ಈಗ ನಾವು ಸಾಕಷ್ಟು ಬ್ಯಾರೇಜ್ಗಳನ್ನ ನಮ್ಮ ಹಳ್ಳಿಗಳಲ್ಲಿ ಕಟ್ಟಿದ್ದೀವಿ. ಇದೇ ವರ್ಧಾ ನದಿಯಲ್ಲಿ ಕೂಡ ಬ್ಯಾರೇಜ್ ಕಟ್ಟಿದ್ದೀವಿ. ಹೆಂಗ್ ಕಟ್ಟಿದ್ದೀವಿ ಅಂದ್ರೆ ಅದು ತುಂಬ ತುಂಬಿದಾಗ ಹರಿದು ಮತ್ತೆ ಹೋಗುವಂತ. ಯಾವುದೂ ಕೂಡ ನದಿ ಪಾತ್ರದಿಂದ ಹೊರಗಡೆ ನೀರು ನಿಲ್ಲುವಂತಹ ವ್ಯವಸ್ಥೆಯನ್ನ ನದಿ ಪಾತ್ರದ ಒಳಗಡೆನೆ ನೀರನ್ನು ಇಟ್ಕೊಂಡು ಅಲ್ಲಿ ಲಿಫ್ಟ್ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಅಂದ್ರೆ ಪರಿಸರಕ್ಕೆ ಹಾನಿ ಆಗುದಿಲ್ಲ, ಫಾರೆಸ್ಟಿಗೆ ಹಾನಿ ಆಗುದಿಲ್ಲ.
ಎಲ್ಲಾದ್ರೂ ಒಂದು ಐ ಐದು ಹೆಕ್ಟರು, ಹತ್ತು ಹೆಕ್ಟರು, ಹನ್ನೆರಡು ಹೆಕ್ಟರು ಹೆಚ್ಚು ಕಮ್ಮಿ ಆದರೂ ಕೂಡ ಅದು ಕಂಪನ್ಸೇಟರಿ ಫಾರೆಸ್ಟ್ ಕೊಡುವಂತ ಅವಕಾಶ ಫಾರೆಸ್ಟ್ ಆಕ್ಟ್ ಇದೆ. ನಾವೆಲ್ಲ ಯೋಜನೆಗಳನ್ನು ಮಾಡಿದ್ವಿ, ಆಲ್ಮಟ್ಟಿಯಿಂದ ಹಿಡಿದು ನಾರಾಯಣಪುರದಿಂದ ಹಿಡಿದು ಅಲ್ಲಿ ಏನಾದರೂ ಆದರೆ ಕಾಂಪನ್ಸೇಟರಿ ಫಾರೆಸ್ಟ್ ಕೊಡ್ತೀವಿ. ಇಲ್ಲಿ ಆ ಡ್ಯಾಮನ್ನು ಕಟ್ಟೋದಿಲ್ಲ, ಏನೋ ಸ್ವಲ್ಪ ಆದರೂ ಕೂಡ ಅದನ್ನ ಕಂಪನ್ಸೇಟರಿ ಫಾರೆಸ್ಟ್ ಕೊಡೋಕೆ ಸಾಧ್ಯತೆ ಇದೆ. ಮತ್ತು ಎರಡನೇದಾಗಿ ನಾವು ಇದನ್ನ ಮುಕ್ತವಾಗಿರ್ಬೇಕು. ಡಿ ಪಿ ಆರ್ ಆಗಲಿ, ಡಿ ಪಿ ಆರ್ ಆದಾಗ ಏನಾದರೂ ಅಲ್ಲಿ ಪರಿಸರದ ಬಂದ್ರೆ ಹೆಂಗಿದ್ರು ಹಿಯರಿಂಗ್ ಮಾಡೇ ಮಾಡ್ತಾರೆ, ಅವ್ರ ಅಬ್ಜೆಕ್ಷನ್ಸ್ ಏನಾದ್ರು ಇದ್ರೆ ಅವುಗಳನ್ನ ತಜ್ಞರು ತೀರ್ಮಾನ ಮಾಡಿ, ನಾವು ತೀರ್ಮಾನ ಮಾಡಕ್ಕೆ ತಜ್ಞರು ತೀರ್ಮಾನ ಮಾಡಲಿ, ಅದಕ್ಕೇನಾದ್ರು ಪರಿಹಾರ ಇದ್ರೆ ಪರಿಹಾರವನ್ನು ಮಾಡುವಂತ ಕೆಲಸ ಆಗ್ತದೆ. ಆದ್ರೆ ಇಡೀ ರಾಜ್ಯದ ಒಂದು ದೊಡ್ಡ ನದಿ ಪಾತ್ರದ ಸುತ್ತಲಿರುವಂತಹ ಜನರ ಜೀವನವನ್ನ, ಬದುಕನ್ನ ನಾವು ಇವತ್ತು ಅಡೆ ಹೇಳಕ್ಕೆ ಸಾಧ್ಯ ಇಲ್ಲ. ಇದ್ರದ್ದು ಯಾವ ಯೋಜನೆಯೂ ಆಗ್ತಿರ್ಲಿಲ್ಲ, ಯಾವ ಯೋಜನೆಯೂ ಆಗ್ತಿರ್ಲಿಲ್ಲ. ಮಹಾಪ್ರಭುನೂ ಆಗ್ತಿದ್ದಿಲ್ಲ, ಘಟಪ್ರಭುನೂ ಆಗ್ತಿದ್ದಿಲ್ಲ, ಕೃಷ್ಣ ಆಗ್ತಿದ್ದಿಲ್ಲ, ಅಪರ ಕೃಷ್ಣ ಆಗ್ತಿದ್ದಿಲ್ಲ. ಈಗ ಅಪರ ತುಂಗ ಆಗಿದೆ, ಅಪರ ತುಂಗ ಡ್ಯಾಮ್ ಆಗಿದೆ, ಶಿವಮೊಗ್ಗದಲ್ಲಿದೆ. ನಮಗೆ ನಮ್ಮ ನಮಗೂ ನೀರು ಬಂದಿದೆ ಈಗ ಈಗ ನಮ್ಗೆ ನೀರು ಬಂದಿದೆಯಲ್ಲ, ಯಾ ಎಲ್ಲಿ ಎತ್ತರ ಪ್ರದೇಶದಲ್ಲಿ ಎಲ್ಲಿ ನೀರಿಲ್ಲ, ಈ ಹೊಸ ತಂತ್ರಜ್ಞಾನ ಬಂದಿದೆ, ಲಿಫ್ಟ್ ಬಂದಿದ್ದಾನೆ, ಅದು ಬಳಕೆ ಮಾಡಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಲಿಫ್ಟ್ ಮಾಡಿದ್ದೀವಿ, ಬ್ಯಾಡಗಿ ತಾಲೂಕಲ್ಲಿ ಆಗಿದೆ, ಹಿರೇಕೆರೆ ತಾಲೂಕಲ್ಲಿ ಆಗಿದೆ, ಈ ಕಡೆ ಹಾನಗಲ್ ಆಗಿದೆ, ಚಿಕ್ಕಮಗಳೂರು ಆಗಿದೆ, ಎಲ್ಲ ಕಡೆ ಆಗಿದೆ. ಆ ಎಲ್ಲ ಲಿಫ್ಟ್ ನಾವು ಅವಲಂಬಿತವಾಗಿರುವಂಥದ್ದು ವರದಾ ನದಿ. ನಮ್ಮ ಜಲಜೀವನ್ ಮಿಷನ್ ಎಲ್ಲ ಮಿಷನ್ಗಳು ಬಹುತೇಕವಾಗಿ ತುಂಗಭದ್ರಾ ನದಿ ಪಾತ್ರದಲ್ಲಿ ಇದ್ದೇವೆ ಮತ್ತು ವರದಾ ನದಿ ಪಾತ್ರದಲ್ಲಿ ಇದ್ದೇವೆ. ಕುಡಿ ನೀರಿನ ಯೋಜನೆ ಈಗ ಬಹುಗ್ರಾಮ, ಎಲ್ಲ ಗ್ರಾಮ, ಪ್ರತಿಯೊಂದು ಹಳ್ಳಿಗೆ ನೀರು ಕೊಡ್ತಾ ಇದ್ದೇವೆ. ಅದು ವರದಾ ನದಿ ಮತ್ತು ತುಂಗಭದ್ರಾ ನದಿ ಮೇಲೆ ಅವಲಂಬಿತವಾಗಿದ್ದಾವೆ. ಅದಕ್ಕಾಗಿ ನಾನೇನು ಹೇಳ್ತಾ ಇದ್ದೀನಿ, ಬಹಳ ಜನ ನಮ್ಗೆ ಸಂಬಂಧ, ರಾಜಕಾರಣಿಗಳು ರಾಜಕಾರಣ ಸಲಹೆ ಮಾಡತ್ತಾರ, ನಮ್ಗೇನ್ ಸಂಬಂಧ ಅಂತ ತಿಳ್ಕೊಬೇಡಿ. ನಿಮ್ಮ ಊರಿಗೆ, ನಿಮ್ಮ ಮನೆಗೆ ನಳದಲ್ಲಿ ನೀರು ಬರುವಂತದಕ್ಕೆ ಈ ಮುಂದಿನ ಭವಿಷ್ಯ ತೀರ್ಮಾನ ಮಾಡೋದು ಬೇಡ್ತಿ ವರದಾ ಜೋಡಿ.
ಆದ್ರೆ ಸಾಮಾನ್ಯವಾಗಿ ಏನಿರ್ತದೆ ಅಂತಂದ್ರೆ, ಹೋರಾಟದಲ್ಲಿ ಎಲ್ಲಿ ಬೇಡ ಅಂತೇವೆ ಅಲ್ಲಿ ಜೋರಾಗಿರ್ತದೆ, ವಿರೋಧ ಮಾಡೋರು ಜೋರಾಗಿರ್ತದೆ, ಪಡ್ಕೊಳ್ಳೋದು ಬಹಳ ಸೌಮ್ಯವಾಗಿರ್ತದೆ. ಹೆಂಗಿದ್ರು ಆಗಾಗತ್ತಲ್ಲ ಬಿಡು ಅಂತ, ಹೆಂಗಿದ್ರು ಆಗಾಗತ್ತಲ್ಲ ಯಾಕೆ ನಾವು ಮಾಡೋದು ಅಂತ ಬಹಳ ಸೌಮ್ಯವಾಗಿರ್ತದೆ. ಇದು ಸಹಜ, ಇದು ಜಗತ್ತಿನ ನಿಯಮ. ಆದ್ರೆ ಇತಿಹಾಸದಿಂದ ನಾವು ಪಾಠ ಕಲಿಬೇಕಾಗ್ತದೆ. ನಾವು ಯಾಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ? ಕೇಂದ್ರ ಸರ್ಕಾರ ಒಪ್ಪಿದೆ, ಇದು ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ಮಾಡಿದೆ, ಅದಕ್ಕೆ ಬದಲಾವಣೆಗಳಾಗಬೇಕಾಯಿತು. ಎರಡ್ ಸಾವಿರ ಐದರಲ್ಲಾಯ್ತು, ಎರಡ್ ಸಾವಿರ ಹದಿನೇಳರಲ್ಲಾಯ್ತು. ನಾನು ಮುಖ್ಯಮಂತ್ರಿ ಇದ್ದಾಗ ಡಿ ಪಿ ಆರ್ ಮಾಡಿ ಕಳಿಸಿದ್ದೆ. ಎರಡ್ ಸಾವಿರ ಇಪ್ಪತ್ತೆರಡಕ್ಕೆ ನಾನು ಡಿ ಪಿ ಆರ್ ಮಾಡಿ ಕಳಿಸಿದ್ದೆ. ಮತ್ತೆ ಅದರ ಕೆಲವು ಬದಲಾವಣೆ ಆಯಿತು, ಮತ್ತೆ ಪಿ ಎಫ್ ಆರ್ ಆಯಿತು. ಈಗ ಪಿ ಎಫ್ ಆರ್ ಒಪ್ಪಿಗೆ ಆಗಿ ಈಗ ಡಿ ಪಿ ಆರ್ ಮಾಡೋದಕ್ಕೆ ಏನು ರಾಜ್ಯ ಸರ್ಕಾರ ಹೇಳಿದೆ ಅದನ್ನು ಅವರು ಕೂಡ ಒಪ್ಕೊಂಡಿದ್ದಾರೆ. ಎಂ ಒ you sign ಆಗಿದೆ, ಡಿಸೆಂಬರ್ ತಿಂಗಳಲ್ಲಿ ಎಂ ಒ you sign ಆಗಿದೆ. ಮತ್ತೆ ಹೋರಾಟ ಅನ್ನುವಂಥದ್ದು ನಮ್ಗೆ ಸಹಜವಾಗಿ ಬರ್ತದೆ, ಹಂಗಾಗಲ್ಲ. ಎರಡನೇ ಮಾತು, ಅವರು ಅಲ್ಲಿ ವಿರೋಧ ಮಾಡ್ತಾರಂತ ನಾವು ಇಲ್ಲಿ ಮಾಡ್ತಾ ಇಲ್ಲ, ಇದೊಂದು ತಿಳ್ಕೊಂಡ್ಬಿಡಿ. ಅವ್ರ ವಿರುದ್ಧವಾಗಿ ನಾವಿಲ್ಲ, ಮತ್ತು ಅವ್ರ ಅದನ್ನ ವಿರೋಧ ವಿರೋಧ ಮಾಡ್ತಾರಂತ ನಾವು ಇಲ್ಲಿ ವಿರೋಧ ಮಾಡ್ತಾ ಇಲ್ಲ. ಇದು ನಮ್ಮ ಬದುಕಿನ ಪ್ರಶ್ನೆ, ನಮ್ಮ ಭವಿಷ್ಯದ ಪ್ರಶ್ನೆ. ಅದಕ್ಕಾಗಿ ನಮ್ಮ ಹೋರಾಟ, ಬದುಕಿಗಾಗಿ ನಮ್ಮ ಹೋರಾಟ, ಬದುಕಿಗಾಗಿ ನಮ್ಮ ಹೋರಾಟ. ಅದಕ್ಕೆ ಯಾರ ವಿರೋಧವೂ ಅಲ್ಲ, ಅಥವಾ ಅವ್ರು ಪ್ರಾರಂಭ ಮಾಡಿದ್ದಾರೆ ಅಂತಲ್ಲ. ಈ ಯೋಜನೆ ಧ್ವನಿ ಎತ್ತಿರುವಂತದ್ದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಡ್ಕೊಂಡು ಬಂದಿದೆ ಬೇರೆ ಬೇರೆ ಹಂತದಲ್ಲಿ. ನಂಗೆಲ್ಲ ನೆನಪಿದೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹಾನಗಲ್ಲಿ ಒಂದು ಸಭೆ ಕರೆದಿದ್ರು. ನಮ್ಮ ಮಿತ್ರರೆಲ್ಲ ಬಂದರೆ, ನಮ್ಮ ಇವರು ಇದ್ದಾರೆ, ವಕೀಲರು ಇದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹಾನಗಲಲ್ಲಿ ಬೇಡ್ತಿ ಬೇಡದ ಬಗ್ಗೆ ಧ್ವನಿ ಎತ್ತಿದ್ರು. ಹೀಗಾಗಿ ಇದು ನಮ್ಮ ಹೋರಾಟ, ನಮ್ಮ ಬದುಕಿನ ನಮ್ಮ ಬದುಕಿನ ಹಕ್ಕಿನ ಹೋರಾಟ. ಇದು ಎರಡನೇದಾಗಿ ನಾವು ತಿಳ್ಕೋಬೇಕು. ಅವ್ರ ವಿರೋಧನೂ ಅಲ್ಲ, ಅವ್ರ ವಿರೋಧ ಮಾಡ್ತಾರೆ ಅಂತನೂ ಅಲ್ಲ. ಆದ್ರಿಂದ ಇದು ಡಿ ಪಿ ಆರ್ ಆಗೋದ್ರ ಒಳಗಡೆ ನಾವು ಎಷ್ಟು ಜನ ಜಾಗೃತಿ ಮಾಡಕ್ಕೆ ಸಾಧ್ಯ ಇದೆ ಅಷ್ಟು ಮಾಡಲೇಬೇಕಾಗ್ತದೆ. ಡಿ ಪಿ ಆರ್ನಲ್ಲಿ ಇವತ್ತು ಈಗಿರುವಂತಹ ಯೋಜನೆ ಪಿ ಎಫ್ ಆರ್ ಅಲ್ಲಿ ಅದು ಬದಲಾವಣೆ ಆಗ್ತದೆ. ಡಿ ಪಿ ಆರ್ ಅಲ್ಲಿ ಎಲ್ಲ ಬದಲಾವಣೆ ಆಗ್ತವೆ. ಬಡವಟ್ಟಿ ಹತ್ರ ಎಲ್ಲ ನೀರು ತಗೊಂಡು ಅಲ್ಲಿಂದ ಪೈಪ್ ಮುಖಾಂತರ ನಮ್ಗೆ ಕೊಡ್ಬೇಕು ಅಥವಾ ಎಲ್ಲ ಕೊಡ್ಬೇಕು ಅಂತಿದ್ವಿ. ಆದ್ರೆ ನಾವು ಅದನ್ನು ಒಪ್ಕೊಂಡಿಲ್ಲ.
ನಾನು ಈಗಾಗಲೇ ಕೇಂದ್ರಕ್ಕೂ ಪತ್ರ ಬರೆದಿದ್ದೇನೆ ಮತ್ತು ರಾಜ್ಯ ಸರ್ಕಾರದ ನೀರಾವರಿ ಸಚಿವರಿಗೆ ಮತ್ತು ಅಧಿಕಾರಿಗಳಿಗೆ ಪತ್ರ ಬರೆದಿದ್ದೇನೆ. ನಮ್ಮ ಹಾವೇರಿ ಜಿಲ್ಲೆಗೆ ಸಪರೇಟ್ ಸ್ಟೋರೇಜ್ ಅನ್ನ ನೀವು ಮಾಡಬೇಕು, ನಮ್ಮದೇ ಆದಂತ ನೀರನ್ನ ಇಟ್ಕೊಳ್ಳುವಂತ ವ್ಯವಸ್ಥೆ ಆಗಬೇಕು. ನಾವು ಇನ್ನೊಬ್ಬರ ಮೇಲೆ ನಾವು ಇರಬಾರ್ದು. ಅವ್ರ ಜಿಲ್ಲೆದ್ದು ಅವ್ರಿಗಾಗ್ಲಿ, ನಮ್ಮ ಜಿಲ್ಲೆ ನಮ್ಗಾಗ್ಲಿ, ಅವ್ರಿಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ಇದನ್ನ ಈ ಅಬ್ಸರ್ವೇಷನ್ ಅನ್ನ ನೀವು ಹಾಕಿ ಕಳಿಸಿ ಅಂತ ಹೇಳಿದ್ದೇನೆ. ಈ ಅಬ್ಸರ್ವೇಷನ್ ಅನ್ನ ಹಾಕಿ ಕಳಿಸಿದ್ದಾರೆ. ಡಿ ಪಿ ಆರ್ ಮಾಡುವಾಗ ಎಚ್ಚರಿಕೆಯನ್ನು ವಹಿಸಿ ನಮ್ಮ ಜಿಲ್ಲೆಗೆ ನಾವು ಎಷ್ಟು ನೀರನ್ನ ಈಗಿರುವಂತಹ ಬ್ಯಾರೇಜ್ಗಳಲ್ಲಿ ಹಿಡಿಬೋದು, ಉಳಿದದನ್ನು ಎಷ್ಟು ಇನ್ನೊಂದು ಬ್ಯಾರೇಜ್ ಅನ್ನ ಎಲ್ಲಿ ಮಾಡಬೇಕು, ಈ ರೀತಿ ಮಾಡಬೇಕು ಅನ್ನೋದು ಕೂಡ ಡಿ ಪಿ ಆರ್ ಅಲ್ಲಿ ವಿಸ್ತೃತವಾಗಿ ಬಂದ್ರೆ ನಮಗೆ ಶಾಶ್ವತವಾದ ನ್ಯಾಯ ಸಿಗ್ತದೆ. ಅದಕ್ಕಾಗಿ ನಮ್ಮ ಹೋರಾಟ ಇರಲೇಬೇಕು. ನಾವು ಆ ಸರ್ಕಾರ ಈ ಸರ್ಕಾರ ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ. ಆ ಯಾವುದೂ ಕೂಡ ಗಣನೆಗೆ ತೆಗೆದುಕೊಳ್ಳದೆ ಕೇವಲ ನಮ್ಮ ಜನ, ನಮ್ಮ ರೈತರ ಹಿತರಕ್ಷಣೆ ಮಾತ್ರ ಏಕಮೇವ ಉದ್ದೇಶ ಇಟ್ಕೊಂಡು ಈ ಹೋರಾಟವನ್ನು ಮಾಡಿದ್ರು. ಅದಕ್ಕಾಗಿ ನಾವೆಲ್ಲ ಒಂದಾಗಿದ್ದೇವೆ ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ. ಎಷ್ಟೊಂದು ಜನ ಸ್ವಾಮಿಗಳು ಬೆಳಗ್ಗಿಂದ ಸಾಯಂಕಾಲವರೆಗೂ ಕೂತಿದ್ದಾರೆ, ಇನ್ನೂ ಪ್ರಸಾದ ಸಿದ್ಧ ಮಾಡಿಲ್ಲ. ಅಂದ್ರೆ ಅವ್ರ ಸಂಕಲ್ಪ ಈ ಕೆಲಸ ಮಾತ್ರ ಆಗಲಿ ಅಂತ. ಆದ್ರಿಂದ ಈ ಸಂಕಲ್ಪಕ್ಕೆ ಬಹಳ ದೊಡ್ಡ ಶಕ್ತಿ ಬಂದಿದೆ. ಅದು ಸದುಪಯೋಗ ಮಾಡಿಕೊಳ್ಳುವಂಥದ್ದು, ಸರಿ ದಾರಿ ತೆಗೆದುಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಹೀಗಾಗಿ ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಇದಕ್ಕೆ ಜಾಗೃತಿ ಆಗಲೇಬೇಕು. ಮತ್ತು ಇನ್ನೊಂದು, ಎರಡು ನಿಯೋಗಗಳನ್ನ ತೆಗೆದುಕೊಂಡು ಹೋಗುವಂಥದ್ದು ಬಹಳ ಅವಶ್ಯಕತೆ ಇದೆ. ಒಂದು, ರಾಜ್ಯ ಸರ್ಕಾರಕ್ಕೆ ಡಿ ಪಿ ಆರ್ ಅಲ್ಲಿ ಹಾವೇರಿ ಜಿಲ್ಲೆಗೆ ಇನ್ನೊಂದು ಬ್ಯಾರೇಜ್ ಸ್ಟೋರೇಜ್ ಅನ್ನು ಮಾಡೋದಕ್ಕೆ ಏನು ಅದಕ್ಕೆ ಸೇರಿಸ್ಕೋಬೇಕು ಅನ್ನೋದು ಒತ್ತಡ ಹಾಕಬೇಕು. ಇನ್ನೊಂದು ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಈ ಡಿ ಪಿ ಆರ್ ಅನ್ನ ನಿಗದಿತ ಸಮಯದಲ್ಲಿ ಆ ಅಡಿಷನಲ್ ಬ್ಯಾರೇಜ್ ಹಾವೇರಿಗೆ ಮಾಡೋದನ್ನ ಹಿಡ್ಕೊಂಡು ನಿಗದಿತ ಸಮಯದಲ್ಲಿ ಪೂರ್ತಿ ಮಾಡಿ ಮುಂದಿನ ಹೆಜ್ಜೆಯನ್ನು ಇಡಬೇಕು ಅನ್ನುವಂಥ ಒಂದು ಒತ್ತಡವನ್ನು ಹಾಕುವ ಸಲುವಾಗಿ ಕೇಂದ್ರಕ್ಕೂ ಕೂಡ ನೀವು ತಗೊಂಡೋಗ್ಬೇಕು, ರಾಜ್ಯಕ್ಕೂ ಕೂಡ ನೀವು ತಗೊಂಡೋಗ್ಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಿರಬೇಕು. ಪರಮ ಪೂಜ್ಯರು, ರೈತ ಸಂಘದವರು, ಶಾಸಕರು, ಸಂಸದರು ಮತ್ತೆ ಯಾರ್ಯಾರಿದ್ದಾರೆ ಅವರ ಎಲ್ಲ ಸಹಕಾರವನ್ನು ಪಡ್ಕೊಂಡು ನಾವು ಮುಂದೆ ಹೋಗ್ಬೇಕಾಗುತ್ತೆ. ಬಂಧುಗಳೇ, ಇದು ಸುದೀರ್ಘವಾದಂತಹ ಒಂದು ಹೋರಾಟ.
ಒಂದು ಆಂದೋಲನ ಏನೋ ಒಂದು ದಿವಸ ಮೀಟಿಂಗ್ ಮಾಡಿದ್ವಿ, ಒಂದು ದಿವಸ ಅಲ್ಲೆಲ್ಲೋ ನಮ್ಮ ತಾಲೂಕಾಗ ಮಾಡಿದ್ವಿ ಅಂದ್ರೆ ಆಗುದಿಲ್ಲ. ಎಲ್ಲರೂ ಸೇರಿ ಇದಕ್ಕೆ ಹಚ್ಚಬೇಕಾಗ್ತದೆ. ಇದು ಸುದೀರ್ಘವಾಗಿ ಆಗ್ಬೇಕಾಗ್ತದೆ. ಬೇಸರ ಮಾಡಿಕೊಂಡು ಈ ಒಂದು ಹೋರಾಟಕ್ಕೆ ಕೈ ಹಾಕಿದ್ರೆ ಅದು ಯಶಸ್ವಿ ಆಗೋದಿಲ್ಲ. ಯಾರು ಬೇಸರ ಮಾಡ್ಕೊಳ್ಳದೆ ಗಟ್ಟಿಯಾಗಿ ನಿಂತಾರೆ ಅವ್ರ ಅರ್ಥ ಬರಲಿ ಮೈದಾನಕ್ಕೆ. ಯಾರಿಗೆ ಬೇಜಾರಾಗಿದೆ ಅವ್ರು ದಯವಿಟ್ಟು ಕೊಡೋ ಅವಶ್ಯಕತೆ ಇಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಇದರಲ್ಲಿ ರಾಜಕಾರಣವೂ ಇಲ್ಲ, ಯಾವುದಕ್ಕೂ ಅವಕಾಶ ಇಲ್ಲ. ಮತ್ತು ಇದಕ್ಕೆ ಪ್ರಾಮಾಣಿಕತೆಯ ಒಂದು ಪ್ರಯತ್ನ ಆಗಬೇಕು. ಮತ್ತೆ ಬುದ್ಧಿವಂತಿಕೆಯಿಂದಲೂ ಕೂಡ ಮಾಡಬೇಕಾಗ್ತದೆ. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಅಧಿಕಾರಿಗಳನ್ನ ಭೇಟಿ ಆಗಬೇಕು, ಏನ್ ಮಾಡಬೇಕು, ಯಾವ ವಿಜ್ಞಾನ ಭೇಟಿ ಆಗಬೇಕು, ಏನ್ ಮಾಡ್ಬೇಕು ಅನ್ನುವಂಥದ್ದು ಕೂಡ ನಾವು ಪ್ರಯತ್ನ ಮಾಡೋಣ. ಮತ್ತೆ ಮಂಜುನಾಥ್ ಅವರು ಸಲಹೆ ಕೊಟ್ಟಿದ್ದಾರೆ, ತಜ್ಞರ ಅಭಿಪ್ರಾಯವನ್ನ ಮಾಡಬೇಕು ಅಂತ. ರಾಜ್ಯ ಸರ್ಕಾರಕ್ಕೆ ನಾವು ಖಂಡಿತ ಅದಕ್ಕೆ ಸಲಹೆ ಕೊಡೋಣ. ಅವರು ಅದನ್ನು ತೀರ್ಮಾನ ಮಾಡಿ ಯಾರೊಬ್ಬರು ರಿಟೈರ್ಡ್ ಆಫೀಸರ್ಸ್ನ ಇದರಲ್ಲಿ ಯಾರು ಪರಿಣಿತರಿದ್ದಾರೆ ಅವ್ರನ್ನ ಮಾಡಲಿ. ನಾವು ಕೂಡ ನಮ್ಮ ಹೋರಾಟ ಸಮಿತಿಯಿಂದ ನಾವು ಕೂಡ ಒಂದಿಬ್ಬರು ಮೂರು ಜನ ತಜ್ಞರನ್ನ ನೇಮಿಸೋಣ, ಯಾರು ಇದಕ್ಕೆ ಪರಿಣಿತರಿದ್ದಾರೆ. ಮತ್ತು ಒಂದು ಲೀಗಲ್ ಟೀಮ್ನು ಕೂಡ ಮಾಡೋಣ. ಇದಕ್ಕೆ ಲೀಗಲ್ ಟೀಮು ಮತ್ತು ಎಕ್ಸ್ಪರ್ಟ್ಸ್ ಟೀಮ್ ಎರಡೂ ಮಾಡಿ ಸುದೀರ್ಘವಾದ ಹೋರಾಟಕ್ಕೆ ನಾವು ಖಂಡಿತವಾಗೂ ಸಿದ್ಧತೆಯನ್ನು ಮಾಡೋಣ. ಇನ್ನು ಮನವರಿಕೆ ಮಾಡಿಕೊಡೋದು ನಮ್ಮ ರುದ್ರಪ್ಪಣ್ಣ ಲಮಾಣಿ ಹೇಳಿದ್ರು. ನಮ್ಮ ರುದ್ರಪ್ಪಣ್ಣ ಲಮಾಣಿ ಯಾವಾಗಲೂ ಕೂಡ ಸದುದ್ದೇಶವಿರುವಂಥ ವ್ಯಕ್ತಿ, ಸಕಾರಾತ್ಮಕ ಚಿಂತನೆ ಮಾಡುವಂಥ ವ್ಯಕ್ತಿ. ಆದರೆ ನೀರು ಅಂತಂದ್ರೆ ನೀರು ನೀರು ಅಂತಂದ್ರೆ ಇನ್ನೊಂದು ಇನ್ನೊಂದು ಅದರ ಅರ್ಥ ಅದು ತದ್ವಿರುದ್ಧವಾಗಿದೆ. ಅದು ನಾನು ಬಾಯಲ್ಲಿ ಹೇಳೋದಿಲ್ಲ, ಅಷ್ಟು ಸುಲಭ ಇಲ್ಲ. ಆದರೆ ನಿಮ್ಮ ಪ್ರಯತ್ನಕ್ಕೆ ನಾವು ಕೈ ಜೋಡಿಸ್ತೀವಿ, ನಿಮ್ಮ ಪ್ರಯತ್ನ ಯಶಸ್ವಿ ಆಗುತ್ತೆ. ನಾನು ಯಾಕೆ ಇದು ಹೇಳ್ತೀನಿ ಅಂತಂದ್ರೆ, ಈ ತರದ ಪ್ರಯತ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ವಾತಾವರಣ ವಾತಾವರಣ ಹೆಚ್ಚು ಕಮ್ಮಿ ಆದರೆ ಅದು ದುಷ್ಪರಿಣಾಮ ಆಗುತ್ತೆ. ಸ್ವಲ್ಪ ಬುದ್ಧಿವಂತಿಕೆಯಿಂದ ನಾವು ಮಾಡೋದು ಒಳ್ಳೆಯದು ಅಂತ ನನ್ನ ಭಾವನೆ. ಆದಾಗ್ಯೂ ನೀವು ಹೆಂಗಿದ್ರು ಉಪಸಭಾಪತಿಗಳಿದ್ದೀರಿ, ಆ ಭಾಗದ ಶಾಸಕರನ್ನ, ನೀವು ಒಪ್ಪಿಸಿದ ಸಂಸದರನ್ನು ನಾನು ಒಪ್ಪಿಸ್ತೇನೆ. ಒಂದು ಸಭೆ ಮಾಡುವಂಥ ಪ್ರಯತ್ನ ಬೇಕಾದ್ರೆ ಮಾಡೋಣ. ಆದರೆ ಅಲ್ಲಿ ಒಳ್ಳೆ ವಾತಾವರಣದಲ್ಲಿ ಆಗಬೇಕು ಮತ್ತು ಮೆರಿಟ್ ಮೇಲೆ ಆಗಬೇಕು. ಅದು ಮೆರಿಟ್ ಮೇಲೆ ಆಗಬೇಕು ಅಂದರೆ ಅದಕ್ಕೊಂದು ಅರ್ಥ ಬರ್ತದೆ. ಭಾವನಾತ್ಮಕವಾಗಿ ತಗೊಳ್ಳುವಂಥ ವಿಚಾರ ಅಲ್ಲ. ನಾವು ಯಾರು ಕೂಡ ಭಾವನಾತ್ಮಕವಾಗಿ ಮಾಡುವಂಥ ವಿಚಾರ ಇಲ್ಲ. ಭಾವನಾತ್ಮಕ ಮಾಡಿದಾಗ ನಾವು ತಾರ್ಕಿಕವಾಗಿ ಯೋಚನೆಯನ್ನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ.
ಭಾವನೆ ಇರಬೇಕು, ಮಾಡಬೇಕು ಅನ್ನೋ ಭಾವನೆ ಇರಬೇಕು. ಆದರೆ ನಮ್ಮ ತೀರ್ಮಾನಗಳಲ್ಲಿ, ನಮ್ಮ ಮಾತುಗಳಲ್ಲಿ ನಾವು ತರ್ಕಬದ್ಧವಾಗಿ ಇರಬೇಕು. ನಾವು ಪಡ್ಕೊಳ್ಳೋರು ನಾವು ಪಡ್ಕೊಳ್ಳೋರು ಇರೋದ್ರಿಂದ ತರ್ಕ ಈ ತಮಿಳುನಾಡು ಅವರೆಲ್ಲ ವಾದವನ್ನು ತರ್ಕಬದ್ಧವಾಗಿ ಮಾಡ್ತಾ ಇದ್ದಾರೆ. ನಾನು ಹಲವಾರು ಬಾರಿ ಸುಪ್ರೀಂ ಕೋರ್ಟ್ ನಾನೇ ಕೂತಿದ್ದೀನಿ, ನೋಡಿದ್ದೀನಿ. ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಕಾವೇರಿ ರಿವರ್ ಅಥಾರಿಟಿ ಅಂತ ಇದ್ದವಾಗ, ಈ ಟ್ರಿಬ್ಯುನಲ್ ಬರೋಕ್ಕಿಂತ ಮುಂಚೆ ನಾನೇ ನೀರಾವರಿ ಸಚಿವನಾಗಿ ಭಾಗವಹಿಸಿದ್ದೇನೆ. ತಮಿಳುನಾಡಿನ ವಾದವನ್ನು ಕೇಳಿದ್ದೇನೆ, ನಮ್ಮ ವಾದವನ್ನು ಕೂಡ ನಾನು ಹೇಳಿದ್ದೇನೆ. ಹೀಗಾಗಿ ನಾವು ಬಹಳಷ್ಟು ತರ್ಕಬದ್ಧವಾಗಿ ಚಿಂತನೆಯನ್ನು ಮಾಡಿದಾಗ ಮಾತ್ರ ನಮ್ಮ ನೀರಿನ ಹಕ್ಕನ್ನು ನಾವು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿದೆ. ಇಲ್ಲಿ ನಾವು ಪಡ್ಕೊಳ್ಳೋದ್ರಿಂದ ಅದನ್ನ ಬಹಳ ಬುದ್ಧಿವಂತಿಕೆಯಿಂದ ಮಾಡುವಂತ ಅವಶ್ಯಕತೆ ಇದೆ. ಆದರೆ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಜನಶಕ್ತಿಯನ್ನು ಕೂಡ ತೋರಿಸಬೇಕು. ಇಷ್ಟು ಜನ ಶಾಸಕರು, ಸಂಸದರು ಪರಮಪೂಜ್ಯ ನೇತೃತ್ವದಲ್ಲಿ ಬಂದಾರಂದ್ರೆ ಇದೇ ಒಂದು ದೊಡ್ಡ ಶಕ್ತಿ. ಇದು ಜನಶಕ್ತಿಯ ಪ್ರಥಮ ದರ್ಶನ. ಬರುವಂತಹ ದಿನಗಳಲ್ಲಿ ನಾವೆಲ್ಲರೂ ಮನಸ್ಸು ಮಾಡಿದ್ರೆ ದೊಡ್ಡ ಜನಶಕ್ತಿ ಎಂದು ಹೇಳುತ್ತದೆ ಅನ್ನುವಂಥದ್ದು ನೂರಕ್ಕೆ ನೂರು ಸತ್ಯ. ಜನಶಕ್ತಿಯ ಮೇಲೆ ತೀರ್ಮಾನ ಆಗುವಂತ ವಿಚಾರ ಅಲ್ಲ ಇದು. ಆದ್ರಿಂದ ನಾವು ಜನ ಜಾಗೃತಿಯನ್ನು ಮಾತ್ರ ಮಾಡಬೇಕು. ನಮ್ಮವ್ರಿಗಿನ್ನ ಬಹಳಷ್ಟು ಮಾಹಿತಿ ಇಲ್ಲ. ನನ್ನ ಪ್ರಕಾರ ಮೊದಲನೇ ಒಂದು ಸಭೆ ಶಾಸಕರು, ಮಾಜಿ ಶಾಸಕರು, ಎಲ್ಲ ಪ್ರಮುಖರು ಮತ್ತು ಪರಮ ಪೂಜ್ಯರ ಒಂದು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಕರೆಸಿ ಇಡೀ ಯೋಜನೆ ಬಗ್ಗೆ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ತೋರಿಸಿದ್ರೆ ನಿಮಗೆಲ್ಲ ಸಂಪೂರ್ಣ ಮನವರಿಕೆ ಆಗ್ತದೆ. ಮತ್ತು ಒಂದು ಬುಕ್ಲೆಟ್ ಕೊಟ್ಬಿಟ್ರೆ ನಿಮಗೆ ಸಂಪೂರ್ಣವಾಗಿ ಎಲ್ಲ ಮಾಹಿತಿಗಳು ನಿಮ್ಗೆ ಸಿಗ್ತದೆ. ವಿಧಾನಸಭೆಯಲ್ಲಿ ಮಾತನಾಡೋದಕ್ಕೆ, ವಿಧಾನಸಭೆ ಹೊರಗಡೆ ಮಾತನಾಡೋದಕ್ಕೆ, ನಾವು ಲೋಕಸಭೆಯಲ್ಲಿ ಮತ್ತು ಹೊರಗಡೆ ಮಾತಾಡೋದಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಅದರ ಸಭೆಯನ್ನು ಕೂಡ ಅತಿ ಶೀಘ್ರದಲ್ಲಿ ನಾವು ಬೇಕಾದ್ರೆ ಹಾವೇರಿ ಮಾಡೋದಂದ್ರೆ ನಾನೆಲ್ಲ ವ್ಯವಸ್ಥೆಗಳನ್ನು ಮಾಡ್ತೀನಿ. ಹಾವೇರಿಯಲ್ಲೇ ಮಾಡೋದು, ಇಲ್ಲ ಬೆಂಗಳೂರು ಮಾಡೋದಂದ್ರೆ ಬೆಂಗಳೂರು ಮಾಡೋದು, ನಮ್ಮ ಅನುಕೂಲ ಪ್ರಕಾರ ನಾವು ಎಲ್ಲಿ ಹೇಳ್ತೀವಿ ಆ ಸಭೆಯನ್ನು ಮಾಡೋಣ. ರೈತ ಬಾಂಧವರಲ್ಲಿ ನಾನು ಇಷ್ಟ ಹೇಳ ಬಯಸ್ತೇನೆ. ನಾನು ಯಾವಾಗಲೂ ಪದೇ ಪದೇ ಹೇಳ್ತಾ ಇರ್ತೇನೆ, ರೈತರು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ, ಆದರೆ ಎಲ್ಲ ರಾಜಕೀಯ ಪಕ್ಷಗಳು ರೈತನಿಗೆ ಸೇರಿಲ್ಲ. ಇದನ್ನ ನಾವು ಇಟ್ಕೊಂಡು ಇವತ್ತು ನಾವು ಮಾಡ್ತಿರುವಂತಹ ಇದಕ್ಕೆ ದೊಡ್ಡ ಶಕ್ತಿ ಯಾರಪ್ಪ ಅಂದ್ರೆ ನಿಮ್ಮ ರೈತ ಸಂಘ. ರೈತ ಸಂಘ ಬಹಳ ಇದರ ಬಗ್ಗೆ ಆಸಕ್ತಿ ವಹಿಸಿರುವಂತಹದ್ದು. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದಗಳನ್ನು ಹೇಳ್ತೀನಿ.
ತಾವು ಎಲ್ಲರನ್ನು ಕೂಡಿಸುವಂಥದ್ರಲ್ಲಿ ಯಶಸ್ವಿಯಾಗಿದ್ದೀರಿ, ಪರಮ ಪೂಜ್ಯರ ನೇತೃತ್ವ ಕೊಡಿಸೋದಕ್ಕಾಗಿ ಯಶಸ್ವಿಯಾಗಿದ್ದೀರಿ. ಬರುವಂತಹ ದಿನಗಳಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸದಲ್ಲೂ ಕೂಡ ತಮ್ಮ ಪ್ರಮುಖ ಪಾತ್ರ ಇದೆ. ನದಿ ಪಾತ್ರದ ಜನ ಅಷ್ಟೇ ಅಲ್ಲ, ನದಿ ಪಾತ್ರದ ಇಲ್ಲದೆ ಇರುವಂಥ ಜನಕ್ಕೂ ಉಪಯೋಗ ಆಗ್ತದೆ. ನಾನು ಇಡೀ ಜಿಲ್ಲೆಯ ಪ್ರತಿಯೊಂದು ಗ್ರಾಮಕ್ಕೂ ಕುಡಿಯೋ ನೀರಿಗೆ ಅನುಕೂಲ ಆಗುತ್ತೆ. ಹಾವೇರಿ ಟೌನ್ಗೂ ಆಗುತ್ತೆ, ಬ್ಯಾಡಗಿ ಟೌನ್ಗೂ ಆಗುತ್ತೆ, ಹಾನಗಲ್ಗೂ ಆಗುತ್ತೆ, ಶಿಗ್ಗಾಂವ್ ಸಣ್ಣೂರ್ಗೂ ಆಗುತ್ತೆ, ರಾಣೆಬೆನ್ನೂರು ಮತ್ತು ಹಿರೇಕೆರೂರು ಅವು ಅಷ್ಟು ಬಿಟ್ಟರೆ ಎಲ್ಲ ಕಡೆ ಅನುಕೂಲ ಆಗ್ತದೆ. ಅಲ್ಲಿ ಹಳ್ಳಿಗೂ ತಗೊಂಡು ಹೋಗ್ಬೋದು. ಇಲ್ಲಿ ನೀರು ಇಲ್ಲಿ ನೀರು ಅಂತಂದ್ರೆ ಹಿರೇಕೆರೂರು ತಾಲೂಕದ ಹಳ್ಳಿಗಳಿಗೂ ಕುಡಿಯೋ ನೀರು ತಗೊಂಡು ಹೋಗ್ಬೋದು. ಮತ್ತು ರಾಣೆಬೆನ್ನೂರಿನ ಕೆಲವು ಭಾಗಕ್ಕಾದ್ರೂ ನೀರು ತಗೊಂಡು ಹೋಗ್ಬೋದು. ಯಾಕಂದ್ರೆ ತುಂಗಭದ್ರಾ ದಡದಲ್ಲಿ ಆತರ ಮಾಡ್ತಾರೆ, ಇದು ನೀರು ಈ ಕಡೆ ತಗೊಂಡು ಹೋಗ್ಬೋದು. ಅಷ್ಟೇ ಅಲ್ಲ, ಗದಗ ಜಿಲ್ಲೆಗೂ ಕೂಡ ಅನುಕೂಲ ಆಗ್ತದೆ. ಅವರು ಕೂಡ ಮನವರಿಕೆ ಮಾಡಿಕೊಡ್ಬೇಕು. ಮೊನ್ನೆ ನಾನು ಅನೌಪಚಾರಿಕವಾಗಿ ಎಚ್ ಕೆ ಪಾಟೀಲ್ ಕೂಡ ಮಾತನಾಡಿದ್ದೇನೆ. ಅವರು ಕೂಡ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಬಹಳ ದಿವಸದಿಂದ ಆಗ್ಬೇಕಾಗಿತ್ತು, ತಾವು ಇಟ್ಕೊಂಡಿದ್ದು ಬಹಳ ಒಳ್ಳೇದಾಯ್ತು, ನಮ್ದೆಲ್ಲ ಸಹಕಾರ ಇದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಅವ್ರ ಸಹಕಾರವನ್ನು ಇದಕ್ಕೆ ಪಡ್ಕೊಂಡು ಒಟ್ಟಾರೆ ಇದು ಸುಲಭದ ಮಾತಲ್ಲ ಅಂತ ಗೊತ್ತಿದ್ರೂ ಕೂಡ ನಮ್ಮ ಪ್ರಯತ್ನ ಅದಕ್ಕಿಂತ ದೊಡ್ಡದು, ಆ ಶಕ್ತಿ ದೊಡ್ಡದು ಅನ್ನುವಂಥ ನಂಬಿಕೆಯಿಂದ ಪರಮ ಪೂಜ್ಯರ ನೇತೃತ್ವದಲ್ಲಿ ಇದನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ವಿಘ್ನಗಳು ಬಹಳ ಬರ್ತಾವೆ. ನಾವು ಹೇಳಿದ್ರೆ ಸುಲಭ ಇಲ್ಲ, ಡಿ ಪಿ ಆರ್ ಆಯ್ತು, ನಾಳೆ ಯೋಜನೆ ಆಯ್ತು ಅನ್ನುವಂಥದ್ದಲ್ಲ, ನಮ್ಮ ಅನುಭವದಿಂದ ಹೇಳ್ತಾ ಇದ್ದೇವೆ. ಬಹಳಷ್ಟು ವಿಘ್ನ ಬರ್ತಾವೆ. ಅದು ಎಲ್ಲೋ ಒಂದ್ ಕಡೆ ಪ್ರಾರಂಭ ಆದ್ರೆ ಒಂದೊಂದೇ ಹಂತದಲ್ಲಿ ಅದನ್ನ ದಾಟ್ಕೊಂಡು ಮುಂದೆ ಹೋಗಿ ನಮ್ಮ ಯಶಸ್ಸು ಸಿಕ್ಕೇ ಸಿಗ್ತದೆ, ಅದಕ್ಕೆ ಎರಡನೇ ಮಾತಿಲ್ಲ. ಮತ್ತು ಆ ಬಹಳ ಜನ ಮಾತನಾಡಿದ್ರು, ಇದು ನಮಗಾಗಿ ಎಲ್ಲ ಮುಂದಿನ ಪೀಳಿಗೆಗಾಗಿ. ಬಹಳ ಸತ್ಯ ಇದೆ. ಈ ಯೋಜನೆ ಎಲ್ಲ ವಿಘ್ನಗಳನ್ನು ದಾಟಿ ಯೋಜನೆ ಪ್ರಾರಂಭ ಆಗಿ ಯೋಜನೆಯ ಮುಕ್ತಾಯವಾಗಿ ಅದು ಜನರಿಗೆ ತಲುಪಬೇಕಾದ್ರೆ ಕೆಲವು ವರ್ಷಗಳಾಗ್ತದೆ. ಅಪ್ಪಕ್ಕೊಮ್ಮೆ ಇಪ್ಪತ್ತು ವರ್ಷ ನಂತರ ಆಯಿತು. ಎಚ್ ಕೆ ಪಾಟೀಲರು ನೀರಾವರಿ ಸಚಿವರಿದ್ದಾಗ ಪ್ರಾರಂಭ ಆಗಿ ನಾನು ನೀರಾವರಿ ಸಚಿವ ಆಗುವವರೆಗೂ ಅದು ಮುಂದುವರ್ಕೊಂಡು ಬಂದಿದೆ. ಹೀಗೆ ನೀರಾವರಿ ಯೋಜನೆಗಳಿಗೆ ಸಾಕಷ್ಟು ಅಡೆತಡೆಗಳಿರ್ತವೆ. ಅವೆಲ್ಲವನ್ನು ನಿವಾರಣೆ ಮಾಡುವಂಥ ಆತ್ಮಶಕ್ತಿ ನಮ್ಮಲ್ಲಿದೆ. ಆ ಧೈರ್ಯ ಇದೆ, ಆ ಗುರಿ ಇದೆ. ಮುಂದೆ ಗುರು ಇದ್ದಾನೆ, ಮುಂದೆ ಗುರು ಇದ್ದಾರೆ. ಆ ಗುರುಗಳ ಆಶೀರ್ವಾದದಿಂದ ನಮ್ಮ ಗುರಿಯನ್ನು ನಾವು ಮುಟ್ತೇವೆ ಅನ್ನುವಂಥ ವಿಶ್ವಾಸದೊಂದಿಗೆ ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದೇವೆ, ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದೇವೆ. ನಾವೆಲ್ಲರೂ ಸೇರಿ ಕೊನೆಯ ಹೆಜ್ಜೆಯಲ್ಲೂ ಕೂಡ ನಾವು ಹೆಜ್ಜೆಗೆ ಹೆಜ್ಜೆ ಇಟ್ಟು ಹೆಗಲಿಗೆ ಹೆಗಲು ಕೊಟ್ಟು ಈ ಯೋಜನೆಯನ್ನು ಯಶಸ್ವಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾವೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ಕೊಂಡು.